ವಿಜ್ಞಾನ ತರಗತಿಗಳು at V S R YouTube ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡೋಕ್ ಮುಂಚೆ ಚಾನಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಆಗಲು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಲೈಕ್ ಮಾಡಿದ್ರೆ ತಾನೇ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿಡಿಯೋ ತಲುಪೋದು. ಲೈಕ್ ಮಾಡಿ, ಓಕೆನಾ?
ನಮಸ್ಕಾರ, ವಿಜ್ಞಾನದ ಈ ಅದ್ಭುತ ಜಗತ್ತಿಗೆ ಸ್ವಾಗತ. ಬನ್ನಿ, ಇವತ್ತು ನಾವು ಸರ್ಕ್ಯೂಟ್ಗಳಿಂದ ಹಿಡಿದು ಯಶಸ್ಸಿನ ತತ್ವದವರೆಗೆ ವಿಜ್ಞಾನದ ಕೆಲವು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ಗಳನ್ನ ಒಟ್ಟಿಗೆ ನೋಡೋಣ. ಸರಿ, ಈಗ ಸ್ಕ್ರೀನ್ ಮೇಲೆ ನೋಡಿ, ಎರಡು ಇಮೇಜ್ಗಳಿವೆ. ಒಂದು ದಿನಾಂಕ ಮಾರ್ಚ್ ಹದಿನೆಂಟು, ಇನ್ನೊಂದು ನಂಬರ್ ಎಂಬತ್ತಾರು. ಏನಿದು? ಇವೆರಡಕ್ಕೂ ಏನ್ ಸಂಬಂಧ ಇರ್ಬೋದು? ಸ್ವಲ್ಪ ಯೋಚನೆ ಮಾಡಿ. ಹೌದು, ಒಂದು ಡೇಟ್, ಒಂದು ನಂಬರ್. ಇದರ ಅರ್ಥವಾದ್ರೂ ಏನು? ಸುಮ್ನೆ ಹೀಗ್ ಕೊಟ್ಟಿದಾರಾ ಅಥವಾ ಇದರ ಹಿಂದೆ ಏನಾದ್ರೂ ದೊಡ್ಡ ಕಥೆ ಇದೆಯಾ? ಬನ್ನಿ, ಈ ಪಜಲ್ನ ಒಟ್ಟಿಗೆ ಸಾಲ್ವ್ ಮಾಡೋಣ. ಸರಿ, ಆ ರಹಸ್ಯ ಏನು ಅಂತ ಹೇಳ್ತೀನಿ. ಈ ದಿನಾಂಕ ಮತ್ತೆ ನಂಬರ್ ಇವೆರಡೂ ಕರ್ನಾಟಕ S S L C science ಎಕ್ಸಾಮ್ಗೆ ಸಂಬಂಧಿಸಿದ್ದು. ಹೌದು, ಸಾವಿರಾರು ವಿದ್ಯಾರ್ಥಿಗಳು ಎದುರಿಸುವ ಒಂದು ದೊಡ್ಡ ಚಾಲೆಂಜ್ ಇದು. ಹಾಗಾಗಿ ಈ ಪರೀಕ್ಷೆಯಲ್ಲಿ ಬರೋ ಕೆಲವೊಂದು ಮುಖ್ಯ ವಿಷಯಗಳನ್ನ ಎಷ್ಟು ಸಾಧ್ಯವೋ ಅಷ್ಟು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಅಂದ್ರೆ ಇವತ್ತಿನ ಈ ಚರ್ಚೆಯಲ್ಲಿ ನಾವು S S L C exam ಪ್ರಿಪ್ರೇಷನ್ಗೆ help ಆಗೋ ಕೆಲವೊಂದು ಕೀ ಟಾಪಿಕ್ಸ್ಗಳನ್ನ ನೋಡ್ಲಿದ್ದೇವೆ. ಇದು ಬರೀ ಮಾರ್ಕ್ಸ್ ತಗೊಳ್ಳೋಕ್ ಮಾತ್ರ ಅಲ್ಲ, ಸೈನ್ಸ್ನ ನಿಜವಾದ ಮಜಾನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಚಾನ್ಸ್ ಅಲ್ವಾ? ಸರಿ, ನಮ್ಮ ಜರ್ನಿಯ ಮೊದಲ ನಿಲ್ದಾಣ ಫಿಸಿಕ್ಸ್, ಅಂದ್ರೆ ಭೌತಶಾಸ್ತ್ರ. ಬನ್ನಿ, ಎಲೆಕ್ಟ್ರಿಕಲ್ ಸರ್ಕ್ಯೂಟ್ಗಳ ಜಗತ್ತಿಗೆ ಡೈವ್ ಮಾಡೋಣ. ಕರೆಂಟ್ ಅಂದ್ರೆ ಏನು, ಅದು ಹೇಗ್ ಹರಿಯತ್ತೆ, ಅದನ್ನ ಕಂಟ್ರೋಲ್ ಮಾಡೋದು ಹೇಗೆ, ಇದೆಲ್ಲವನ್ನು ತಿಳ್ಕೊಳ್ಳೋಣ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡಿ, ಸರ್ಕ್ಯೂಟ್ಗಳನ್ನ ಜೋಡ್ಸೋಕೆ ಎರಡು ಮೇನ್ ವಿಧಾನಗಳಿವೆ. ಒಂದು ಸೀರೀಸ್ ಕನೆಕ್ಷನ್, ಇನ್ನೊಂದು ಪ್ಯಾರಲಲ್ ಕನೆಕ್ಷನ್. ನೋಡೋಕೆ ಬಹುತೇಕ ಒಂದೇ ಥರ ಇದ್ರೂ ಇವೆರಡೂ ಕೆಲ್ಸ ಮಾಡೋ ರೀತಿ ಕಂಪ್ಲೀಟ್ ಆಗಿ ಬೇರೆ ಬೇರೆ. ಹಾಗಾದ್ರೆ ಇವೆರಡರ ನಡುವೆ ಇರೋ ಮುಖ್ಯವಾದ ವ್ಯತ್ಯಾಸ ಏನು? ಸೀರೀಸ್ ಕನೆಕ್ಷನ್ನಲ್ಲಿ ಕರೆಂಟ್ ಅಂದ್ರೆ ವಿದ್ಯುತ್ ಪ್ರವಾಹ ಒಂದೇ ಸಮನಾಗಿರುತ್ತೆ, ಆದ್ರೆ ವೋಲ್ಟೇಜ್ ಡಿವೈಡ್ ಆಗುತ್ತೆ. ಅಂದ್ರೆ ಸರ್ಕ್ಯೂಟ್ನಲ್ಲಿರೋ ಪ್ರತಿಯೊಂದು ಡಿವೈಸ್ಗೂ ಸೇಮ್ ಕರೆಂಟ್ ಪಾಸ್ ಆಗುತ್ತೆ. ಆದ್ರೆ ಪ್ಯಾರಲಲ್ ಕನೆಕ್ಷನ್ನಲ್ಲಿ ಉಲ್ಟಾ. ಇಲ್ಲಿ ವೋಲ್ಟೇಜ್ ಸೇಮ್ ಇರುತ್ತೆ, ಆದ್ರೆ ಕರೆಂಟ್ ಡಿವೈಡ್ ಆಗುತ್ತೆ. ನಮ್ಮ ಮನೆಗಳಲ್ಲಿ ಹೆಚ್ಚಾಗಿ ಇದೇ ಪ್ಯಾರಲಲ್ ಕನೆಕ್ಷನ್ ಬಳಸೋದು. ಓಕೆ, ಫಿಸಿಕ್ಸ್ನಿಂದ ಈಗ ಕೆಮಿಸ್ಟ್ರಿ ಅಂದ್ರೆ ರಸಾಯನಶಾಸ್ತ್ರದ ಮ್ಯಾಜಿಕಲ್ ವರ್ಲ್ಡ್ಗೆ ಹೋಗೋಣ. ಇಲ್ಲಿ ಬೇರೆ ಬೇರೆ ಎಲಿಮೆಂಟ್ಗಳು ಹೇಗೆ ಒಂದಕ್ಕೊಂದು ಸೇರ್ಕೊಂಡು ಹೊಸ ಹೊಸ ವಸ್ತುಗಳನ್ನ ಸೃಷ್ಟಿ ಮಾಡ್ತವೆ ಅಂತ ನೋಡೋಣ. ಒಂದು ಲೋಹ ಅಂದ್ರೆ ಮೆಟಲ್ ನೀರಿನ ಜೊತೆ ಸೇರಿದಾಗ ಏನಾಗತ್ತೆ? ಈ ಸ್ಲೈಡ್ ಅದನ್ನ ತುಂಬಾ ಸಿಂಪಲ್ ಆಗಿ ವಿವರಿಸುತ್ತೆ. ನೋಡಿ, ಫಸ್ಟ್ ಸ್ಟೆಪ್ನಲ್ಲಿ ಮೆಟಲ್ ನೀರಿನ ಜೊತೆ ಸೇರಿ ಮೆಟಲ್ ಆಕ್ಸೈಡ್ ಆಗತ್ತೆ, ಜೊತೆಗೆ ಹೈಡ್ರೋಜನ್ ಗ್ಯಾಸ್ ರಿಲೀಸ್ ಆಗತ್ತೆ. ಎರಡನೇ ಸ್ಟೆಪ್ನಲ್ಲಿ ಈ ಮೆಟಲ್ ಆಕ್ಸೈಡ್ ಮತ್ತೆ ನೀರಿನಲ್ಲಿ ಕರಗಿ ಮೆಟಲ್ ಹೈಡ್ರಾಕ್ಸೈಡ್ ಆಗಿ ಬದಲಾಗತ್ತೆ. ಅಷ್ಟೇ, ಸಿಂಪಲ್ ಎರಡು ಸ್ಟೆಪ್ ಪ್ರಾಸೆಸ್.
ಈಗ ಸ್ಕ್ರೀನ್ ಮೇಲೆ ಕಾಣ್ತಿರೋದು ಐಸೋಬ್ಯೂಟೇನ್ ಅನ್ನೋ ಒಂದು ಹೈಡ್ರೋಕಾರ್ಬನ್ನ ಸ್ಟ್ರಕ್ಚರ್. ಇದರಲ್ಲಿ ಕಾರ್ಬನ್ ಮತ್ತು ಹೈಡ್ರೋಜನ್ ಆಟಮ್ಗಳು ಹೇಗೆ ಒಂದಕ್ಕೊಂದು ಅಟ್ಯಾಚ್ ಆಗಿವೆ ಅಂತ ಗಮನಿಸಿ. ಕೆಮಿಸ್ಟ್ರಿಯ ಅಂದಾನೇ ಇರೋದು ಈ ತರಹದ ಮಾಲಿಕ್ಯೂಲ್ಗಳ ರಚನೆ ಮತ್ತು ಅವುಗಳ ಬಾಂಡಿಂಗ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ. ಕೆಮಿಸ್ಟ್ರಿಯಿಂದ ಈಗ ಬಯಾಲಜಿ ಕಡೆಗೆ, ಅಂದ್ರೆ ಜೀವಶಾಸ್ತ್ರ. ಒಂದು ಹೊಸ ಜೀವ ಹೇಗೆ ಹುಟ್ಟಿಕೊಳ್ಳುತ್ತೆ ಅನ್ನೋ ಅದ್ಭುತ ಪ್ರಕ್ರಿಯೆ ಬಗ್ಗೆ, ಅದರಲ್ಲೂ ಸಸ್ಯಗಳಲ್ಲಿ ಇದು ಹೇಗೆ ನಡೆಯುತ್ತೆ ಅಂತ ನೋಡೋಣ. ಈ ಚಿತ್ರವನ್ನ ನೋಡಿ. ಇದು ಒಂದು ಹೂವಿನೊಳಗೆ ನಡೆಯೋ ಒಂದು ಸಣ್ಣ ಪವಾಡವನ್ನೇ ತೋರ್ಸುತ್ತೆ. ಪರಾಗ ಅಂದ್ರೆ ಪೋಲನ್ ಹೂವಿನ ಶಲಾಖಾಗ್ರದ ಮೇಲೆ ಬಿದ್ದಾಗ ಅದ್ರಿಂದ ಒಂದು ಟ್ಯೂಬ್ ತರಹದ ರಚನೆ ಬೆಳೆಯುತ್ತೆ. ಈ ಟ್ಯೂಬ್ ಅಂಡಾಶಯದ ಕಡೆಗೆ ಹೋಗಿ ಅಲ್ಲಿ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಸೇರಿ ಬೀಜ ಆಗುತ್ತೆ. ಜೀವನದ ಸೃಷ್ಟಿ ಶುರುವಾಗೋದೇ ಇಲ್ಲಿಂದ.
ಸರಿ, ಇಷ್ಟೆಲ್ಲ ಸೈನ್ಸ್ ಕಾನ್ಸೆಪ್ಟ್ಗಳನ್ನ ತಿಳ್ಕೊಂಡ್ವಿ. ಆದ್ರೆ ಈ ನಾಲೆಜ್ಗೂ ನಮ್ಮ ಡೇ ಟು ಡೇ ಲೈಫ್ಗೂ ಏನ್ ಸಂಬಂಧ? ಒಂದು ಪುಟ್ಟ ಬೀಜದಿಂದ ಹಿಡಿದು ಸಮಾಜದಲ್ಲಿ ನಮ್ಮ ದೊಡ್ಡ ಜವಾಬ್ದಾರಿಗಳವರೆಗೆ ಈ ಕನೆಕ್ಷನ್ ಹೇಗಿದೆ ಅಂತ ಈಗ ನೋಡೋಣ.
ಹೌದು, ನಾವು ಸ್ಕೂಲ್ನಲ್ಲಿ ಕಲಿಯೋ ಸೈನ್ಸ್ ನಮ್ಮ ಜೀವನದಲ್ಲಿ ಒಂದು ಸಿವಿಕ್ ರೆಸ್ಪಾನ್ಸಿಬಿಲಿಟಿ ಆಗಿ ಹೇಗೆ ಬದಲಾಗುತ್ತೆ? ಇದು ತುಂಬಾನೇ ಇಂಪಾರ್ಟೆಂಟ್ ಪ್ರಶ್ನೆ ಅಲ್ವಾ? ಒಂದು ಉದಾಹರಣೆ ತಗೊಳ್ಳೋಣ, ಕಸದ ಸಮಸ್ಯೆ. ಇದನ್ನ ಬಗೆಹರಿಸೋಕೆ ನಾವೇನ್ ಮಾಡ್ಬೋದು? ಮೊದಲನೇದಾಗಿ ಹಸಿ ಕಸ ಆರ್ ಒಣಕಸ ಅಂತ ಬೇರೆ ಬೇರೆ ಮಾಡೋದು. ಎರಡನೇದಾಗಿ ಆಗೋಷ್ಟು ವಸ್ತುಗಳನ್ನ ಮತ್ತೆ ಮತ್ತೆ ಬಳಸೋದು, ಅಂದ್ರೆ ರೀಯೂಸ್ ಮಾಡೋದು. ನೋಡಿ, ಈ ತರಹದ ಸಣ್ಣ ಸಣ್ಣ ಕೆಲ್ಸಗಳೇ ನಮ್ಮ ಸೈನ್ಸ್ ನಾಲೆಜ್ನ ನಿಜ ಜೀವನದ ಆಕ್ಷನ್ ಆಗಿ ಬದಲಾಯಿಸೋದು. ಇದೆಲ್ಲದರ ಕೊನೆಯಲ್ಲಿ ಈ ಎಲ್ಲ ಜ್ಞಾನವನ್ನ ಪಡೆಯೋಕೆ ಬೇಕಾದ ಮೋಟಿವೇಶನ್ ಬಗ್ಗೆ ಮಾತಾಡೋಣ. ಒಂದು ದೊಡ್ಡ ಕೆಲಸ ಮಾಡೋಕೆ ಬೇಕಾದ ಮೈಂಡ್ ಸೆಟ್ ಹೇಗಿರ್ಬೇಕು? ಆಪಲ್ ಸಂಸ್ಥಾಪಕ ಸ್ಟೀವ್ ಜಾಬ್ಸ್ ಹೇಳಿದ ಈ ಮಾತು ಎಷ್ಟು ನಿಜ ಅಲ್ವಾ? ಉತ್ತಮ ಕೆಲಸ ಮಾಡಲು ಇರೋದು ಒಂದೇ ದಾರಿ, ನೀವು ಮಾಡುವ ಕೆಲಸವನ್ನ ಪ್ರೀತಿಸೋದು. ಇದು ಬರೀ ಎಕ್ಸಾಮ್ ಪಾಸ್ ಮಾಡೋದ್ರ ಬಗ್ಗೆ ಮಾತ್ರ ಅಲ್ಲ, ಬದಲಾಗಿ ನಾವು ಕಲಿಯೋ ಪ್ರತಿಯೊಂದು ವಿಷಯವನ್ನು ಇಷ್ಟಪಟ್ಟು ಕಲಿಯೋದು, ಅದರಲ್ಲಿ ಆಸಕ್ತಿ ಹುಡುಕೋದು ತುಂಬಾ ಮುಖ್ಯ. ಹಾಗಾದ್ರೆ ಈ ಇಡೀ ಚರ್ಚೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ನಾವು ನಿಜವಾಗಿಯೂ ಇಷ್ಟಪಟ್ಟು ಪ್ರೀತಿಸಿ ಮಾಡುವ ಯಾವ ಕೆಲಸ ಈ ಜಗತ್ತಿನಲ್ಲಿ ಒಂದು ಒಳ್ಳೆಯ ಬದಲಾವಣೆಯನ್ನ ತರಬಹುದು? ಇದರ ಬಗ್ಗೆ ಒಮ್ಮೆ ಯೋಚನೆ ಮಾಡಿ ನೋಡಿ.